ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಇಂದಿನ ಸಂಚಿಕೆಯಲ್ಲಿ ಆರಡಿ ಗೆಂಡಮೃಗ, ಚಿಲ್ಲಿ ಪೌಡರ್ ಅಂಬಿಕಾ, ಡೌರಾಣಿ, ನಾಗಿಣಿ, ವಿಷಕಾರಿ ಬೃಂದ ಇವರು ಮೂರು ಜನ ಪ್ಲಾನ್ ಮಾಡಿಕೊಂಡು ಕಾವೇರಿಗೆ ಅಗಸ್ತ್ಯನ ಹತ್ರ ತಾಳಿ ಕಟ್ಟಿಸ್ಬೇಕು ಅಂತ ಅಗಸ್ತ್ಯನಾಗೆ ಹೇಳಿ ಕುಳಿಸಿರ್ತಾರೆ ಡೌರಾಣಿ, ನಾಗಿಣಿ, ಬೃಂದಾವನ. ಬೃಂದ ಹೇಳಿದ ತಕ್ಷಣ ಒಲ್ಲದ ಮನಸ್ಸಿನಿಂದ ಅಗಸ್ತ್ಯ ಒಪ್ಕೊಂಡಿರ್ತಾನೆ, ಸುಮ್ಮನೆ ಒಪ್ಕೊಂಡಿರ್ತಾನೆ. ಹಾಂ, ತಾಳಿ ಕಟ್ಟು ಅಗಸ್ತ್ಯ, ಮುಹೂರ್ತ ಮೀರುತ್ತೆ ಅಂತ ಆರಡಿ ಗೆಂಡಮೃಗ ಹೇಳ್ತಾರೆ. ಹೇಳಿದಾಗ ಇವರು ಕಾವೇರಿ ಅಲ್ಲ, ಕಾವೇರಿ ಅಲ್ಲ ಅಂತ ಎಷ್ಟು ಸಾರಿ ಹೇಳೋದು, ಅಲ್ಲ ಇವಳು ಕಾವೇರಿ ಅಂತ ಅಗಸ್ತ್ಯ ಹೇಳ್ತಾನೆ. ಓ ಹೌದಾ, ಕಟ್ಟಯ್ಯ ಕಟ್ಟು, ತಾಳಿ ಕಟ್ಟಯ್ಯ, ನಾನು ಇಲ್ಲೇ ಇರಬೇಕಂತಾನೆ ಬಂದಿರೋದು ಅಂತ ಹೇಳ್ತಾರೆ. ಆಮೇಲೆ ಆರಡಿ ಗೆಂಡಮೃಗದ ಜೊತೆ ಕಾವೇರಿ ಮಾತಾಡೋಕೆ ಹೋಗ್ತಾರೆ. ಏಯ್ ಏನೇ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೆ, ಈಗ ನೋಡಿದ್ರೆ ತಾಳಿನೇ ಕಟ್ಟಲ್ಲ ಅಂತಿದ್ದಾನೆ, ಏನು ಮಾಡೋದು ದೂದ್ ಪೇಡಾಗೆ ಅಂತ ಕಾವೇರಿ ಅವರು ಹೇಳ್ತಾರೆ. ಹಾಗಾದರೆ ಈಗ ಇದು ವೇಸ್ಟ್ ಆಗಬಾರ್ದು, ಈ ಹಾರನ ನಾನು ಬೃಂದಾಗೆ ಹಾಕ್ತೀನಿ, ಬೃಂದ ಹೋಗಮ್ಮ, ನೀನು ರಾತ್ರಿ ಇಡೀ ಅಗಸ್ತ್ಯನ ಫೋಟೋ ಇಟ್ಕೊಂಡೆ ಕನ್ವರ್ಸ್ತಾ ಇದೆಯಲ್ಲ, ಕುತ್ಕೋ ಅಂತ ಕಾವೇರಿ ಹೇಳ್ತಾರೆ. ಪಾಪ ಇಲ್ಲಿ ನಿಜವಾದ ಅಗಸ್ತ್ಯ ಹೇಗೋ ಮಾಡಿ ತಪ್ಪಿಸ್ಕೊಂಡು ಬಂದಿರ್ತಾನೆ. ಬಂದಾಗ ವಿವೇಕ್ ಬಂದು ಕಾರಲ್ಲಿ ಡ್ಯಾಶ್ ಹೊಡೆದು ಮತ್ತೆ ಅಗಸ್ತ್ಯನ ಕೂಡ ಹಾಕ್ತಾನೆ. ಕೂಡ ಹಾಕಿ ನಾಲ್ಕು ಜನ ರೌಡಿಗಳಿಗೂ ವಿವೇಕ್ ಬೆಂಡೆತ್ತಾ ಇರ್ತಾನೆ. ಎಷ್ಟು ಸಾರಿ ಹೇಳಿದ್ದು, ಕೇಳಿರೋಕ್ಕಿಂತ ಜಾಸ್ತಿನೇ ದುಡ್ಡು ಕೊಟ್ಟಿದ್ದೀವಿ, ಎಷ್ಟು ದೊಡ್ಡ ಅನಾಹುತ ಆಗ್ತಾಯಿತ್ತು ಗೊತ್ತೇ ನಿಮಗೆ ಅಂತ ವಿವೇಕ್ ಅವರು ಹೇಳ್ತಾರೆ. ಇಲ್ಲಿ ಬೃಂದ ಕೂತ್ಕೊಂಡಿರ್ತಾಳೆ. ಆ ಕಾವೇರಿ ಬೃಂದನ ಕರ್ಕೊಂಡು ಬಂದು ಹಸೆಮಣೆಗೆ ಕೂರಿಸಿರ್ತಾಳೆ. ಅಜ್ಜಿ ಯಾಕೆ ಯೋಚನೆ ಮಾಡ್ತಾರ ನೀವು, ಇವನು ಹೇಗಿದ್ರು ಅಗಸ್ತ್ಯ ಅಲ್ಲ, ತಾಳಿ ಕಟ್ಟಲಿ ಬಿಡಿ ಅಂತ ಕಾವೇರಿ ಅಜ್ಜಿಗೆ ಹೇಳ್ತಾರೆ. ಆವಾಗ ಅಗಸ್ತ್ಯ ಅಲ್ಲೇ ಕೂತ್ಕೊಂಡಿರ್ತಾನೆ. ಕೂತ್ಕೊಂಡು, ಅಗಸ್ತ್ಯ ತಾಳಿ ಕಟ್ಟಯ್ಯ, ನನಗಿಷ್ಟ ಇಲ್ಲ ಅಂದರೂ ಹೇಗಿದ್ರು ಅಂಬಿಕಾಗೆ ತುಂಬ ಇಷ್ಟ, ಕಟ್ಟು ಇರಲಿ ಅಂತ ಹೇಳಿದಾಗ ಶಶಿಯವರು ಕೂಡ ಅಗಸ್ತ್ಯ ತಾಳಿ ಕಟ್ಟಯ್ಯ ಕಟ್ಟು, ಏಯ್ ಕಟ್ಟು ತಾಳಿನ ಅಂತ ರವಿನೂ ಹೇಳ್ತಾರೆ. ಆಮೇಲೆ ಅಗಸ್ತ್ಯ ಅಲ್ಲೇ ಕೂತ್ಕೊಂಡಿರ್ತಾನೆ. ಕೂತ್ಕೊಂಡು ತಾಳಿನ ಕೈಯಲ್ಲಿ ಹಿಡ್ಕೊಂಡು ನಡಗ್ತಾ ಇರ್ತಾನೆ. ಇಲ್ಲಿ ಬೃಂದಾಗೂ ಕೋಪ, ಯಾಕಂದ್ರೆ ಇವ ಕಳ್ಳ ಅಗಸ್ತ್ಯ. ಹಾಗೆ ಅಯ್ಯೋ ಕಟ್ಟಯ್ಯ ಅಗಸ್ತ್ಯ ಅಂತ ಆಲ್ರೆಡಿ ಹೆಂಡಪ್ಪನಗನು ಹೇಳಿದಾಗ ತಾಳಿ ಕಟ್ಟೋದಕ್ಕೆ ಹೋಗ್ತಾನೆ. ಬೃಂದ ಆವಾಗ ಅಡ್ಡ ಹಿಡಿತಾಳೆ. ಕೈ ಅಡ್ಡ ಹಿಡಿದಾಗ ಅಗಸ್ತ್ಯ ಒಂದೇ ಸರಿ ನಿಂತ್ಕೊಂಡು ಬಿಡ್ತಾನೆ. ನಿಂತ್ಕೊಂಡಾಗ ಏನಾಯಿತು ತಾಳಿ ಕಟ್ಟು ಅಂತ ಹೇಳಿದಾಗ, ಇಲ್ಲ ನಾವು ಹೇಗಿದ್ರು ಇದನ್ನ ಕಾವೇರಿಗೆ ಹಳೆ ನೆನಪು ಬರಬೇಕಂತಲೇ ತಾನೇ ಮಾಡಿರೋದು, ನಾವು ನೋಡಿದ್ರೆ ದುರ್ಗಿ ದುರ್ಗಿ ಅಂತಾಳೆ, ಕಾವೇರಿ ಅಲ್ಲ ಅಂತ ಹೇಳ್ತಾಳೆ. ಇವನು ಕೂಡ ಅಗಸ್ತ್ಯ ಕಾವೇರಿ ಅಲ್ಲ ಅಂತ ಹೇಳ್ತಾಳೆ. ಕಾವೇರಿಗೆ ಹಳೆ ನೆನಪು ಬರಲಿ ಅಂತ ನಾನು ಈ ಥರ ಮಾಡಿದ್ದು ಅಂತ ನಾಗಿಣಿ ವಿಷಕಾರಿ ಬೃಂದ ಹೇಳ್ತಾಳೆ. ನಂತರ ಅವನು ಅಗಸ್ತ್ಯ ನಿಧಾನವಾಗಿ ಕೆಳಗಡೆ ಇಳಿದು ಹೋಗ್ತಾನೆ. ಅಯ್ಯೋ ಈ ತಾಳಿಗೆ ಏನು ಮಾಡೋದು ಹಾಗಾದರೆ, ತಾಳಿಗೆ ಯಾರು ಕುತ್ತಿಗೆಗೆ ಹೋಗೋ ಭಾಗ್ಯ ಇದೆ ಅಂತ ಕಾವೇರಿಯವರು ತಾಳಿನ ಹಿಡ್ಕೊಂಡು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ನೇತ್ರ ನೇತ್ರ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಬಂದು ಎಲ್ಲರಿಗೂ ಕೈ ಮುಗಿದು ನೇತ್ರ ಎಲ್ಲಿ ಅಂತ ಕೇಳಿದಾಗ ಅವರು ಕಾವೇರಿಯವರು ಹೇಳ್ತಾರೆ, ನೀನು ಯಾರಯ್ಯ ಅಂತ ಹೇಳಿದಾಗ ನಾನು ನೇತ್ರನ ಗಂಡ ಅಂತ ಬಂದವನು ಹೇಳ್ತಾನೆ. ನೇತ್ರನ ಗಂಡ ಇವನಲ್ಲ ಅಂತ ನಾಣಿ ಹೇಳ್ತಾರೆ. ಏ ಬೆಣ್ಣೆ ದೋಸೆ, ನೀ ಯಾಕೆ ನಿಂಗೆ ಹಂಡೆ ದೋಸೆ, ನಿಂಗೆ ಯಾಕೆ, ನೀ ಸುಮ್ಮನಿರು, ಏ ನೀ ಹೇಳಯ್ಯ, ಏನು ನೇತ್ರ, ಏನು ನೇತ್ರ, ಹಾಂ ಹೇಳು ಹೇಳು ಮುಂದೆ ಹೇಳು ಅಂತ ಹೇಳಿದಾಗ ಅವನು ಹೇಳ್ತಾನೆ, ನಾನು ನೇತ್ರನ ಗಂಡ, ಅಯ್ಯೋ ನಮಸ್ತೆ ಅಮ್ಮ ಅಂತ ಅಂಬಿಕಾ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ನೇತ್ರನ ಗಂಡನ ಅಂತ ಹೇಳಿದಾಗ ಇವನು ರವಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಡುತ್ತೆ. ನೇತ್ರನ ಗಂಡ ಅಂತ ಹೇಳಿದಾಗ ಅವನು ಕಾಂತು ನನ್ನ ಮಗ ಅಂತ ಹೇಳಿ ತಪ್ಕೊಂಡಿರ್ತಾನೆ. ಕಾಂತನ ಹೋಗಿ ತಪ್ಪಿಸ್ಕೊಂಡು ಈ ಕಡೆ ಕರ್ಕೊಂಡು ಬರ್ತಾನೆ ರವಿ. ಏಯ್ ಏನೇನು ಹೇಳ್ತಾ ಇದೀಯ ನೀನು, ಏನು ಬೊಗಳ್ತಾ ಇದೀಯ? ಅಮ್ಮ ಶಶಿ ಇವರೆಲ್ಲ ಅಲ್ಲ, ಇವನು ಅಲ್ವೇ ಅಲ್ಲ ನೇತ್ರನ ಗಂಡ, ಬಂದು ಹಿಂಗೆ ಹೇಳಿಬಿಟ್ರೆ ಒಪ್ಕೊಂಡು ಬಿಡೋದ ನಾವು ಅಂತ ರವಿ ಅವರು ಹೇಳ್ತಾರೆ. ಹೇಳಿದಾಗ ಏಯ್ ಅವನೇ ಹೇಳ್ತಿದ್ದಾನಲ್ಲಯ್ಯ ನಾನು ನೇತ್ರನ ಗಂಡ ಅಂತ, ಹಾಂ ನೀನು ಚಿಕ್ಕದಾಗಿ ಇಷ್ಟು ದೊಡ್ಡ ಕತೆ ಇದ್ದರೆ ಚಿಕ್ಕದಾಗಿ ಹೇಳಯ್ಯ ಅಂತ ಕಾವೇರಿ ಅವರು ಹೇಳ್ತಾರೆ. ಹೇಳಿದಾಗ ಅವನು ಹೇಳ್ತಾನೆ, ನಾನು ನಮ್ಮ ಮನೇಲಿ ಯಾರಿಗೂ ಒಪ್ಪಿಗೆ ಇಲ್ಲಾಗಿತ್ತು, ಹಾಗಾಗಿ ಕದ್ದು ಮುಚ್ಚಿ ಸಂಸಾರ ಮಾಡ್ತಾಯಿದ್ವಿ ನಾವು, ಈಗ ಮನೇಲಿ ಎಲ್ಲರೂ ಒಪ್ಕೊಂಡಿದ್ದಾರೆ, ಹಾಗಾಗಿ ನೇತ್ರನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂತ ಅವನು ಹೇಳ್ತಾನೆ. ಹೇಳಿದಾಗ ನೇತ್ರ ಬರ್ತಾಳೆ. ನೇತ್ರ ಬಾ ನೇತ್ರ ಹೋಗೋಣ ಮನೆಗೆ ಅಂತ ನೇತ್ರಾಗ ಹೇಳ್ತಾರೆ. ಹೇಳಿದಾಗ ಅವನು ಇಲ್ಲ ನಾನು ನಿಮ್ಮ ಜೊತೆ ಬರಲ್ಲ ಅಂತ ಹೇಳ್ತಾರೆ. ನನ್ನ ಗಂಡ ಅಲ್ಲ ನೀವು ಅಂತ ನೇತ್ರ ಹೇಳಿದಾಗ, ಹೌದಾ ಹಾಗಾದರೆ ನಾ ಕಟ್ಟಿರೋ ತಾಳಿ ಯಾಕೆ ಅಂತ ಹತ್ರ ಬಂದು ತಾಳಿ ತೆಗಿಯೋಕೆ ಬರ್ತಾನೆ. ರವಿ ರೊಚ್ಚಿಗೆದ್ದು ಬಂದು ಕೆನ್ನೆ ಮೇಲೆ ಟಪಾರ್ ಅಂತ ಹೊಡಿತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.